ಈ ಸಣ್ಣ ಕುಸ್ಗಳ್ದು ಹೊಟ್ಟೆ ತುಂಬಿದಿತ್ತಂದ್ರೆ ಹಿಂಗೆ ನಕ್ಕೋತ ಆಟ ಆಡ್ತಾರ್ರಿ. ಮತ್ತು ಈಗ ಇವ್ರ ಸಲಕ್ಕೆ ಇವತ್ತು ಒಂದು ರೆಸಿಪಿ ತೊಗೊಂಡು ಬಂದಿರಿ, ನೀವು ನೋಡ್ರಿ ಮತ್ತು ಟ್ರೈ ಮಾಡಿರಿ. ನಾ ಏನು ಮಾಡೀನಿ ಇಲ್ಲಿ ಒಂದು ಎರಡು ಏನು ಮಾಡೀನಿ ರೀ, ನಾ ಇಲ್ಲಿ ಖರ್ಜೂರ ತೊಗೊಂಡೀನಿ ರೀ, ಹಾಗೆ ಸ್ವಲ್ಪ ಇಲ್ಲಿ ದ್ರಾಕ್ಷಿ ತೊಗೊಂಡೀನಿ ರೀ, ಮತ್ತು ಒಂದು ನಾಲ್ಕೇ ಬಾದಾಮಿ ಮತ್ತು ನಾಲ್ಕು ಏನು ಮಾಡೀನಿ ರೀ ಇಲ್ಲಿ ಗೋಡಂಬಿ ಅದೇ ರೀ ಕಾಜು ತೊಗೊಂಡೀನಿ. ಈಗ ಇದ್ರಾಗ ನೀರು ಹಾಕಿ ಒಂದು ಸರ್ತಿ ಹಿಂಗೇನು ಮಾಡ್ತೀನಿ ರೀ, ಚಲೋ ತೊಳೆದು ತರ್ತೀನಂತ್ರಿ. ಬೇಕಾದ್ರೆ ಒಂದು ಎರಡು ಸರ್ತಿರ ಕ್ಲೀನ್ ಮಾಡ್ಕೊಂಡ್ರು ನಡೀತದ್ರಿ, ಯಾಕಂದ್ರೆ ಸಣ್ಣ ಮಕ್ಳ ಸಲಕ್ ಮಾಡತ್ತೀವಲ್ರಿ, ಸ್ವಲ್ಪ ಹೈಜಿನಿಕ್ಕಾಗಿ ಮಾಡ್ತಾರೆ ಚಲೋ ಇರ್ತದೆ. ಈಗ ಇದ್ರಾಗ ನೀರು ಹಾಕಿ ಏನು ಮಾಡ್ತೀನಿ ರೀ, ನೆನೆಲಕ್ಕೆ ಬಿಡ್ತೀನಿ ರೀ ಒಂದು ಎರಡು ತಾಸು. ಈಗ ಒಂದು ಸ್ವಲ್ಪ ಅವಲಕ್ಕಿ ತೊಗೊಂಡೇನಿ ರೀ, ಒಂದು ದೊಡ್ಡ ಚಮಚ ಅವಲಕ್ಕಿ ತೊಗೊಂಡೇನಿ ರೀ. ಇದು ಅಷ್ಟೇ ಒಂದರ್ಲಿಂದ ಎರಡು ಸಲ ತೊಳೆದೇನು ಮಾಡಬೇಕಾಗ್ತದೆ, ಇದ್ರಾಗ ನೀರು ಹಾಕಿ ಇದಕ್ಕೂ ಏನು ಮಾಡ್ತೀನಿ ರೀ, ಸ್ವಲ್ಪ ಹೊತ್ತು ಬಿಡ್ತೀನಿ ರೀ. ಇದಕ್ಕೇನು ಎರಡು ತಾಸು ಬಿಡೋದೇನು ಬೇಕಾಗಲ್ಲ, ಒಂದು ಹತ್ತು ನಿಮಿಷ ನೆಂದ್ರೆ ಸಾಕ್ರಿ. ಇಲ್ಲಿ ನೋಡ್ರಿ, ಇವು ಒಂದು ಎರಡು ತಾಸು ಇಲ್ಲಿ ಆಗ್ಯದ್ರಿ. ಈಗ ನಾ ಈ ಬಾದಾಮಿದು ಸೊಪ್ಪಿ ಎಲ್ಲ ತೆಗೆದ್ಬಿಡ್ತೀನಂತ್ರಿ. ಮತ್ತು ಈಗ ಇದ್ರಾಗಿಂದು ನೀರು ತೆಗೆದು ಏನು ಮಾಡ್ತೀನಂದ್ರೆ ಒಂದು ಸಣ್ಣ ಮಿಕ್ಸಿ ಜಾರ್ನಾಗ ಹಾಕ್ಬಿಡ್ತೀನಂತೆ ಡ್ರೈ ಫ್ರೂಟ್ಸ್ ಎಲ್ಲ. ಹಾಗೆ ಈಗ ನೆನೆಹಾಕಿಟ್ಟಿದ್ನಲ್ರಿ ಇದು ಅವಲಕ್ಕಿ, ಅದನ್ನು ಇದ್ರಾಗ ಸೇರಿಸ್ಬಿಡ್ತೀನಿ ರೀ. ಅದ್ರಾಗಿಂದು ನೀರೆಲ್ಲ ತೆಗೆದ್ಬಿಟ್ಟೀನಿ. ಈಗ ಅವಲಕ್ಕಿ ಹಾಕಿದ್ಮೇಲೆ ಒಂದು ಸ್ವಲ್ಪ ಇಲ್ಲಿ ಹಾಲು ಸೇರಿಸ್ಲತ್ತೀನಿ ರೀ. ಕಾಯ್ದಾರಿದ ಹಾಲು ಅವ ರೀ ಅವು. ಈಗ ನುಣ್ಣಗೆ ರುಬ್ಕೊಂಡು ತಂದೀನಿ ನೋಡ್ರಿ. ಎಷ್ಟು ನುಣ್ಣಗೆ ಸಾಧ್ಯ ಅದನೋ ಅಷ್ಟು ನುಣ್ಣಗೆ ರುಬ್ಕೊಂಡು ತರಬೇಕ್ರಿ. ಮತ್ತೀಗ ಒಂದು ಸಾಸ್ ಪ್ಯಾನ್ ತೊಗೊಂಡೀನಿ ರೀ ಇಲ್ಲಿ, ಅದ್ರಾಗ ಆ ಗ್ರೈಂಡ್ ಮಾಡಿದ ಪೇಸ್ಟ್ ಹಾಕೀನಿ ರೀ. ಮತ್ತು ಒಂದು ಸ್ವಲ್ಪ ಹಾಲನ್ನು ಸೇರಿಸ್ಬಿಡ್ತೀನಂತ. ಈಗ ಇದಕ್ಕೆ ಚಲೋ ಮಿಕ್ಸ್ ಮಾಡ್ಕೋತೀನಂತ. ಮಾಡಿಕೊಂಡು ಸಣ್ಣ ಉರಿನಾಗ ಇದಕ್ಕೆ ಕುದಿಸ್ತೀನಂತ್ರಿ. ಮಿನಿಮಮ್ ಅಂದ್ರೂ ಒಂದು ಮೂರರಿಂದ ನಾಲ್ಕು ನಿಮಿಷ ಕುದಿಸ್ಬೇಕಾಗ್ತದೆ ರೀ. ಹಾಗೆ ಕಂಟಿನ್ಯೂಯಸ್ ಆಗಿ ನಾವೇನು ಮಾಡಬೇಕಾಗ್ತದೆ, ಚಮಚಲಿಂದ ಹಿಂಗೆ ಮಿಕ್ಸ್ ಮಾಡ್ತಾ ಮಾಡ್ತಾ ಕುದಿಸ್ಬೇಕ್ರಿ. ಕೊನೆಗೆ ಒಂದಿಷ್ಟು ತುಪ್ಪ ಸೇರಿಸ್ಬಿಡ್ತೀನಂತ್ರಿ. ಮತ್ತು ಕಲಸ್ಕೊತೀನಂತ. ಈಗ ನಾ ಇಲ್ಲಿ ಗ್ಯಾಸು ಬಂದ್ ಮಾಡ್ತೀನಿ ರೀ. ಸ್ವಲ್ಪ ಅಳಸು ಅನ್ನಿಸ್ಲತ್ತದ್ರಿ, ಆರನ್ನ ಸ್ವಲ್ಪ ಗಟ್ಟಾಗ್ತದೆ. ಇಲ್ಲ ಅಂದ್ರೆ ಗಟ್ಟಾಗಿತ್ತು ಜಾಸ್ತಿ ಅಂದ್ರೆ ಒಂದು ಸ್ವಲ್ಪ ಹಾಲು ಸೇರಿಸ್ಕೊಂಡ್ರೂ ನಡೀತದ್ರಿ. ಒಂದು ಬಟ್ಲಾಗ ತೆಗೆದು ಬಿಡ್ತೀನಿ ರೀ. ಮತ್ತು ಕಂಪ್ಲೀಟಾಗಿ ಆರ್ಲಕ್ಕ ಬಿಡ್ತೀನಂತ್ರಿ. ಪೂರ್ತಿ ರೂಮ್ ಟೆಂಪ್ರೇಚರಿಗೆ ಬರ್ಲಕ್ಕ ಬಿಟ್ಬಿಡ್ತೀನಂತ್ರಿ. ಈಗ ನಿಮ್ಮ ಮಗುಗೆ ಆರು ತಿಂಗಳಾಗಿತ್ತಂದ್ರೆ ನೀವು ಇದು ಸ್ಟಾರ್ಟ್ ಮಾಡ್ಬೋದು. ಬೇಕಾದ್ರೆ ಕ್ವಾಂಟಿಟಿ ಸ್ವಲ್ಪ ಕಮ್ಮಿ ಮಾಡ್ಕೋರಿ. ಅಂದ್ರೆ ಎರಡೇ ಬಾದಾಮಿ ಇಲ್ಲ ಅಂತಂದ್ರೆ ಎರಡೇ ಗೋಡಂಬಿ ತೊಗೊಂಡು ನೀವು ಈ ಫುಡ್ ಪ್ರಿಪೇರ್ ಮಾಡಿ ತಿನ್ನಿಸ್ಬೋದು ರೀ. ಒಂದೇ ಸರ್ತಿಗೆ ಜಾಸ್ತಿ ತಿನ್ಸಕ್ಕೆ ಹೋಗಬೇಡ್ರಿ. ನೋಡ್ರಿ ಎಷ್ಟು ಖುಷಿಲಿಂದ ತಿಂತಾರಂತ ನಿಮಗೆ ಕಾಣಿಸ್ಲತ್ತಿರಬೇಕು. ಹಾಗೆ ಟೇಸ್ಟ್ನು ಭಾಳ ಚಲೋ ಇರ್ತದೆ. ಮತ್ತು ರೀ ಇವತ್ತಿಂದು ಈ ಬೇಬಿ ಫುಡ್ಡು ನಿಮಗೆಲ್ಲ ಇಷ್ಟ ಆಗ್ಯದ ಅನ್ಕೋತೀನಿ ರೀ. ಯಾಕಂದ್ರೆ ಮಕ್ಕಳದು ಬ್ರೈನ್ ಡೆವಲಪ್ಮೆಂಟು ಮತ್ತು ಈಗ ವೇಟ್ ಗೇನ್ ಮಾಡ್ಬೇಕಂತಂದ್ರೆ ಇದು ಭಾರಿ ಯೂಸ್ಫುಲ್ ಅದ ರೀ. ಒಂದ್ಸಲ ಟ್ರೈ ಮಾಡಿ ನೋಡಿ ಮತ್ತು ನಂಗೆ ಕಮೆಂಟ್ ಮಾಡಿ ಹೇಳ್ರಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. Thank you.